Welcome to wishful ಅಡುಗೆ ಮನೆ.
Welcome to wishful Aduge Mane. ನೋಡಿ ಇವತ್ತು ನಾವು ಎರಡು ಕಪ್ ಗೋಧಿ ಹಿಟ್ಟಿಂದ ತುಂಬ ಹೆಲ್ದಿ ಮತ್ತು ಒಂದು ತಿಂಗಳು ಕೆಡದೆ ಅಂಥದ್ದು ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ಇವಾಗ ಸದ್ಯಕ್ಕೆ ನಾನು ಇಲ್ಲಿ ಒಂದು ಬೌಲಲ್ಲಿ ಒಂದು ಕಪ್ದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ನಾವು ಹಾಕೋಬೇಕು.
ಕರೆಕ್ಟಾಗಿ ಮೆಜರ್ಮೆಂಟ್ ಮುಖಾಂತರನೇ ತೋರಿಸ್ತಾ ಇದ್ದೀವಿ.
ಹೌದು, ಯಾಕಂದರೆ ಇದು ಕರೆಕ್ಟ್ ಮೆಜರ್ಮೆಂಟೇ ಬೇಕಿದ್ದಕ್ಕೆ.
ಹಾಂ ಹಾಂ ಹಾಂ
ಸೊ ನೋಡಿ, ಇವಾಗ ಇದು ಎರಡು ಕಪ್ಪದಷ್ಟು ಗೋಧಿ ಹಿಟ್ಟಾಯಿತು. ಗೋಧಿ ಹಿಟ್ಟು ಮಾತ್ರ ನೀವು ಜರಡಿ ಮಾಡೇ ತಗೋಬೇಕು.
ಹಾಂ ಗಂಟಿರಬಾರ್ದು ಒಂದು.
ಹೌದು, ಇವಾಗ ಇದಕ್ಕೇ ಒಂದು ಚಿಟಿಕೆ ಅಷ್ಟು ಉಪ್ಪು, ಜಾಸ್ತಿ ಬೇಡ. ಒಂದು ಫೋರ್ತ್ ಸ್ಪೂನಷ್ಟು ಆಶಾ ಇಲ್ಲಿ ನಾನು ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ.
ಹ್ಞೂ
ಇದಕ್ಕೇ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಇಷ್ಟನ್ನು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದನ್ನು ನಾವು ಈ ಥರ ಮಿಕ್ಸ್ ಮಾಡ್ಕೊಂಡಿರೋದು. ಇವಾಗ ಆಶಾ ಇದ್ರ ಒಳಗಡೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು. ಇಲ್ಲಿ ನಾನು ನೋಡು ಒನ್ ಫೋರ್ತ್ ಕಪ್ಪಷ್ಟು, ಎರಡು ಕಪ್ ಗೋಧಿ ಹಿಟ್ಟಿಗೆ ಒನ್ ಫೋರ್ತ್ ಕಪ್ಪಷ್ಟು ಇಲ್ಲಿ ನಾನು ಚಿರೋಟಿ ರವೆನ ತಗೊಂಡಿದ್ದೀನಿ.
ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೋಬೋದು.
ಹೌದು, ಇದರಿಂದ ತುಂಬ ಒಳ್ಳೆ ಕ್ರಿಸ್ಪಿನೆಸ್ ಬರುತ್ತೆ, ಟೆಕ್ಸ್ಚರು ಅಷ್ಟೇ ಚೆನ್ನಾಗಿ ಬರುತ್ತೆ.
ಹ್ಞೂ
ಸೊ ಇದನ್ನು ಸಹ ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸದ್ಯಕ್ಕೆ ಆಶಾ ಇದನ್ನು ಒಂದು ಐದು ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಪಾತ್ರೆನ ತೊಗೊಂಡಿದ್ದೀವಿ. ಇಲ್ಲಿ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀವಿ. ಸ ಗೋಧಿ ಹಿಟ್ಟು ಎಷ್ಟು ಹಾಕಿದ್ವು ಅಷ್ಟೇ ಸಕ್ಕರೆನ ನಾವಿಲ್ಲಿ ಸೇರಿಸ್ಕೊಬೇಕು.
ಇವಾಗ ಇಲ್ಲಿ ಸಕ್ಕರೆ ಮುಣುಗುವಷ್ಟು ನೀರನ್ನು ನಾವು ಹಾಕೋಬೇಕು.
ಬರೀ ಅಷ್ಟು ಹಾಕಿದ್ರೆ ಸಾಕಾಗತ್ತಲ್ವಾ?
ಹಾಂ, ಎರಡು ಕಪ್ ಸಕ್ಕರೆಗೆ ಒಂದು ಕಪ್ ಹಾಕಿದರೆ ಅದು ಕರೆಕ್ಟಾಗಿ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇಲ್ಲಿ ನಾನು ಒಂದು ಸೌಟ್ ಇಲ್ಲಿ ನಾನು ತುಪ್ಪನ ತಗೊಂಡಿದ್ದೀನಿ. ಇದು ಮನೆಯಲ್ಲಿ ಮಾಡ್ಕೊಂಡಿರೋಂಥ ತುಪ್ಪ.
ಓಕೆ.
ಸೊ ಈ ಕಪ್ ಮೆಜರ್ಮೆಂಟಿನಿಂದ ಅಂದರೆ ಒನ್ ಫೋರ್ತ್ ಕಪ್ಪಷ್ಟು ಇಲ್ಲಿ ನಾವು ತುಪ್ಪನ ತಗೋಬೇಕು. ಎಷ್ಟು ಚಿರೋಟಿ ರವೆ ತಗೊಂಡಿದ್ದೀರಾ ಅಷ್ಟು ಇಲ್ಲಿ ತುಪ್ಪನ ತಗೋಬೇಕು. ಸೊ ಇವಾಗ ತುಪ್ಪ ಎಷ್ಟು ತಗೊಂಡಿದ್ದೀವಲ್ಲ ಅದ್ರದ್ದು ಹಾಫು ಇಲ್ಲಿ ನಾನು ಎಣ್ಣೆನ ತಗೊಂಡಿರೋದು.
ಹಾಂ, ತುಪ್ಪದಲ್ಲಿ ಅರ್ಧ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ.
ಹೌದು ಹೌದು, ಇದನ್ನೆಲ್ಲನೂ ನಾವು ಮಿಕ್ಸ್ ಮಾಡಿಬಿಟ್ಟಾಶ ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಬರೋಣ.
ಹ್ಞೂ ಓಕೆ, ಜಾಸ್ತಿ ಬಿಸಿ ಮಾಡೋದು ಬೇಕಿಲ್ಲ, ಸ್ವಲ್ಪ ಮಾಡಿದ್ರೆ ಸಾಕಾಗತ್ತಾ?
ಹೌದು, ಸಕ್ಕರೆ ಕರಗೋಷ್ಟು ಆಗಿದ್ರೆ ಸಾಕಿದೇನು ಪಾಕ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಸೊ ನೋಡಿ, ಇದು ಜಸ್ಟ್ ನಾನು ಸ್ಟೋವ್ ಮೇಲೆ ಇಟ್ಕೊಂಡು ತಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಯಾಗಿದೆ, ತುಪ್ಪ ಮೆಲ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಇಲ್ಲಿ ಸಕ್ಕರೆ ಅಗಳಿದ್ದಾವೆ ನೋಡಶ, ಇದನ್ನು ಸಹ ನಾವು ಕರಗಿಸ್ಕೋಬೇಕು.
ಹಾಂ,
ಸೊ ಇದನ್ನು ಕರಗಿಸೋ ತನಕ ಇದು ಇನ್ನೊಂದು ಸ್ವಲ್ಪ ಕೋಲ್ಡ್ ಆಗುತ್ತೆ. ತುಂಬ ಬಿಸಿ ಬಿಸಿದ್ನು ನಾವು ಹಾಕೋಬಾರ್ದು.
ನೋಡಿ, ಸಕ್ಕರೆ ಕರಗೋ ತನಕ ಕೈ ಆಡಿಸ್ಕೊತಾ ಇರಬೇಕು. ಸ್ವಲ್ಪ ಬಿಸಿ ಮಾಡ್ಕೊಂಡ್ ಬಂದಿದ್ದೀವಲ್ಲ, ಆ ಬಿಸಿನಲ್ಲೇ ಕರಗಿದ್ರೆ ಸಾಕಾಗತ್ತೆ.
ಜಸ್ಟ್ ತುಪ್ಪ ಮೆಲ್ಟ್ ಆಗಿದೆ ಅಂತ ನಿಮ್ಗೆ ಅನಿಸಿದರೆ ಇಮಿಡಿಯೇಟಾಗಿ ತೆಗೆದು ಬಿಡಿ.
ತಗೋ.
ಇದೇನು ಬಾಣಲೆ ತುಂಬ ಬಿಸಿಯಾಗಿಲ್ಲ ನೋಡಿ, ಬಾಣಲೆ ಜಾಸ್ತಿ ಬಿಸಿನೂ ಇಲ್ಲ ಅಶ.
ಹಾಂ ಹಾಂ
ಜಸ್ಟ್ ಲೋ ಫ್ಲೇಮಲ್ಲಿ ತುಪ್ಪ ಕರಗಿಸ್ಕೊಂಡಿರೋದು.
ಸೊ ನೋಡಿ, ಇವಾಗ ಸಕ್ಕರೆನೂ ಕರಗಿದೆ. ಇವಾಗ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ನಾವು ಗೋಧಿ ಹಿಟ್ಟಿಂದ ಏನೆಲ್ಲ ಮಿಶ್ರಣ ಮಾಡಿ ಇಟ್ಕೊಂಡಿದ್ವಲ್ಲ ಆಶಾ, ಅದು ಮಿಶ್ರಣಲ್ಲಿ ಇವಾಗ ನಾವು ಸಕ್ಕರೆದೇನು ಕರಗಿಸ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ.
ಹಾಂ ಹ್ಞೂ
ಸೊ ಇದನ್ನು ಹಾಕ್ಕೊಂಡು ನೀಟಾಗಿ ನಾವು ಗೋಧಿ ಹಿಟ್ಟು ಹೆಂಗೆ ಚಪಾತಿ ಕಲಿಸ್ತೀವಲ್ಲ ಅದ್ರಕ್ಕಿಂತನೂ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಸೊ ಸಕ್ಕರೆ ಪಾಕನ ಇದ್ರ ಒಳಗಡೆ ಎಷ್ಟು ಹಿಡಿಸುತ್ತೆ ಅಷ್ಟೇ ಹಾಕಿಬಿಟ್ಟು ನಾವು ಇದನ್ನು ಕಲಿಸ್ಕೊಳ್ಳೋಣ. ಕೈಗೇನು ಬಿಸಿ ಆಗ್ತಾ ಇಲ್ಲಲ್ಲ?
ಇಲ್ಲ ಇಲ್ಲ, ಕರೆಕ್ಟಾಗಿ ಆಗುತ್ತೆ ನಾವು ಹಾಕ್ಕೊಂಡಿರೋ ಪಾಕ.
ಹೌದು.
ನೀವು ಇದೆ ಅಂತೇಳಿ ಜಾಸ್ತಿ ಹಾಕೊಂಡ್ರೆ ಮತ್ತೆ ಅದು ಇದು ಲೂಸ್ ಆಗುತ್ತೆ, ಹದ ಬರಲ್ಲ.
ಹಾಂ. ಸೊ ನೋಡಿ, ಇಲ್ಲ ಅಂದರೆ ಆ ಪಾಕದಲ್ಲಿ ಎಷ್ಟು ಗೋಧಿ ಹಿಟ್ಟು ಹಿಡಿಸುತ್ತೆ ಅಷ್ಟನ್ನು ಹಾಕಿಬಿಟ್ಟು ನಾವು ಕಲಿಸ್ಕೋಬೋದು.
ಕಲಸ್ಕೊಬೇಕು ಮತ್ತೆ.
ಹ್ಞೂ ಹೌದು. ನಾ ಇವತ್ತು ಬರೀ ಎರಡು ಕಪ್ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ಇವತ್ತಿನ ರೆಸಿಪಿನ. ಒಂದು ತಿಂಗಳ ಗಟ್ಟಲೆ ಇಟ್ಟಿದ್ರೂ ಕೆಡಲ್ಲ, ಮಕ್ಕಳಿಗೆ ಬಾಕ್ಸಿಗೂ ಆಯಿತು, ಯಾವುದೇ ಹಬ್ಬಗಳು ಬಂದು ಅಂದ್ರೂ ಮಾಡ್ಕೋಬೋದು, ಎನಿ ಟೈಮ್ ಮಾಡ್ಕೊಳ್ಳುವಂಥ ಇದು ಒಂದು ರೆಸಿಪಿ. ಇವು ಮಹಾರಾಷ್ಟ್ರದ್ದು ತುಂಬ ಫೇಮಸ್ ರೆಸಿಪಿಗಳು ಆಶಾ ಇವು.
ಹಾಂ ಹಾಂ ಹಾಂ
ಎಲ್ಲರೂ ಮೈದಾ ಹಿಟ್ಟಲ್ಲಿ ಚಿರೋಟಿ ರವೆದಲ್ಲಿ ಮಾಡ್ಕೋತಾರೆ, ಬಟ್ ನಾವು ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಹೆಲ್ದಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ತಾ ಇದ್ದೀವಿ.
ಮಕ್ಕಳು ಇಷ್ಟಪಡಂಗೆ ನಮ್ಮೆಲ್ಲ ರೆಸಿಪಿಗಳು ಮಕ್ಕಳು ಇಷ್ಟಪಡೋ ಥರನೇ ಇರುತ್ತೆ.
ಹೌದು ಹೌದು. ಸೊ ನೋಡಿ, ಇದನ್ನು ನಾವು ಈ ಥರ ಕಲಿಸ್ಕೊಂಡು ಬಂದಿರೋದು. ಇವಾಗ ಒಂದು ಎರಡು ನಿಮಿಷ ಇದಕ್ಕೆ ರೆಸ್ಟ್ಕ್ಕಿಡೋಣ.
ನೋಡಿ, ಅದನ್ನು ಪ ತೆಗೆದು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀವಿ.
ಸೊ ಇಲ್ಲಿ ಆಶಾ ನಾನು ಒಂದು ಏರ್ ಟೈಟ್ ಕಂಟೈನರ್ನ ತೊಗೊಂಡಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಇಲ್ಲಿ ಪಾಕನ ಮಿಕ್ಕಿದೆ, ಈ ಥರ ಪಾಕ ಮಿಕ್ಕಿದೆ.
ಹೌದು.
ಇದನ್ನು ನಾವು ಈ ಥರ ಬಾಕ್ಸಿಗೆ ಹಾಕ್ಕೊಂಡು ಇದನ್ನು ನಾವು ಫ್ರಿಜ್ಜಿಗೆ ಇಟ್ಕೊಂಡ್ಬಿಟ್ರೆ, ಕ್ಲೋಸ್ ಮಾಡಿಬಿಟ್ಟು ಈ ಥರ ಕ್ಲೋಸ್ ಮಾಡಿಬಿಟ್ಟು ನಾವು ಇದನ್ನು ಫ್ರಿಜ್ಜಿಗೆ ಇಟ್ಕೊಂಡ್ಬಿಟ್ರೆ ಒಂದು ತಿಂಗಳಾದ್ರೂ ಏನೂ ಆಗಲ್ಲ.
ಹಾಂ ಹಾಂ
ಮತ್ತು ನೀವು ಯೂಸ್ ಮಾಡಬೇಕು ಅಂದರೆ ಈ ಪಾಕನ ಸ್ವಲ್ಪ ನಾರ್ಮಲಾಗಿ ಬಾಣಲೆಯಲ್ಲಿ, ಸ್ಟೀಲ್ ಬಾಣಲೆಯಲ್ಲಿ ತೆಗೆದ್ಬಿಟ್ಟು ಮೈಲ್ಡಾಗಿ ಬಿಸಿ ಮಾಡಿ ನೀವು ಗೋಧಿ ಹಿಟ್ಟಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು. ಸೊ ನೋಡಿ, ಇದು ಒಂದು ಐದು ನಿಮಿಷ ನೆಂದಿದೆ. ಇದನ್ನು ಮತ್ತೊಂದು ಸರ್ತಿ ನಾವು ಈ ಥರ ಮಿತ್ಕೊಳ್ಳೋಣ. ಸೊ ನೋಡಿ, ಇದನ್ನು ಮಿತ್ಕೊಂಡ ನಂತರ ಇದಕ್ಕೇನು ಜಾಸ್ತಿ ಮಿದಿಯೋದೇನು ಅವಶ್ಯಕತೆ ಇಲ್ಲ ಆಶಾ.
ಹ್ಞೂ ಹ್ಞೂ
ಸೊ ನೀವು ಪ್ರಾಪರ್ ಸಕ್ಕರೆ ಪಾಕ ಪ್ರಾಪರ್ ಆಗಬೇಕಂದ್ರೆ ಎರಡು ಕಪ್ ಗೋಧಿ ಹಿಟ್ಟಿಗೆ ನೀವು ಒಂದು ಕಪ್ಪು ಸಕ್ಕರೆ ಪಾಕನ ಮಾಡ್ಕೊಳ್ಳಿ, ಅವಾಗ ಮಿಕ್ಕಲ್ಲ. ಮಿಕ್ಕಿದ್ರೆ ಆ ಥರ ಇಟ್ಕೊಳ್ಳಿ. ನಾನು ಯಾವಾಗಲೂ
ಇಲ್ಲಾಂದರೆ ಇನ್ನೊಂದು ಬೌಲ್ ಗೋಧಿ ಹಿಟ್ಟು ಹಾಕೊಂಡ್ರೆ ಸಾಕಾಗುತ್ತಲ್ವಾ?
ಸ ಹಾಂ ಸರಿ ಹೋಗುತ್ತೆ.
ಹಾಂ
ಬಟ್ ನಾ ಯಾವಾಗಲೂ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋದು.
ಹೌದು.
ಮಾಡ್ಕೊಂಡ್ಬಿಟ್ಟು ಆ ಥರ ಏರ್ ಕಂಟೈನರೆಲ್ಲ ಹಾಕಿಬಿಟ್ಟು ಯಾವಾಗ ಬೇಕು ಆವಾಗ ಗೋಧಿ ಹಿಟ್ಟಲ್ಲಿ ನಾನು ಪಟ್ಟಂತ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಬೆಳಗ್ಗೆನೂ ಲಂಚ್ ಬಾಕ್ಸಿಗೆ ಮಾಡಿ ಹಾಕ್ಬಿಡ್ತೀನಿ,
ಹಾಂ, ಲಂಚ್ ಬಾಕ್ಸಿಗೆ ಕೂಡ ಆಗೋಗುತ್ತೆ. ಇಲ್ಲ ಹಬ್ಬಕ್ಕೆ ನೈವೇದ್ಯಕ್ಕೆ ಬೇಕಂದ್ರೂ ಪಟ್ಟಂತ ಮಾಡ್ಕೊಬಿಡ್ಬೋದು.
ಮಾಡ್ಕೋಬೋದು. ಸೊ ಇವಾಗ ಇದ್ರದ್ದು ಈ ಥರ ಎರಡು ಉಂಡೆಗಳನ್ನ ಮಾಡ್ಕೊಳ್ಳೋಣ. ಈ ಥರ ಇದು ಒಂದು ಉಂಡೆ ಇಲ್ಲಿ ಪಕ್ಕಕ್ಕೆ ಇಟ್ಕೊಂಡು ಬಿಡೋಣ. ಇವಾಗ ಇದನ್ನು ನಾವು ಲಟ್ಟಿಸ್ಬೇಕು. ಬಟ್ ಇದನ್ನೇನೆಂದರೆ ತುಂಬ ತೆಳುವಾಗಿ ಲಟ್ಟಿಸ್ಬಾರ್ದು, ದಪ್ಪ ಆಗೇ ಲಟ್ಟಿಸ್ಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ಈ ಥರ ಲಟ್ಟಿಸ್ಕೊಂಡಿರೋದು. ಈ ಎಡ್ಜಸ್ನ ನೀವು ಲೈಟಾಗಿ ಕೈಯಿಂದ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಕಟ್ ಮಾಡ್ಕೋಬೋದು ಇದು. ಬಟ್ ನಾನು ಏನು ಕಟ್ ಮಾಡ್ಕೋತಾ ಇಲ್ಲ. ಇವಾಗ ಈ ಉಂಡೆನ ಲಟ್ಟಿಸ್ಬೇಕಾದ್ರೆ ಆಶಾ, ಯಾವುದೇ ಥರ ನಮಗೆ ಹಿಟ್ಟನ್ನು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ
ಆಲ್ರೆಡಿ ತುಪ್ಪ ಎಲ್ಲ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಹಾಗೇ ಲಟ್ಟಿಸ್ಕೋಬೋದು.
ಓಕೆ.
ತುಂಬ ನಿಮ್ಮದು ಅರೆಯೋ ಮನೆಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ಎಣ್ಣೆ ಕೈನ ಒರೆಸ್ಕೊಳ್ಳಿ.
ಹ್ಞೂ
ಸೊ ಇವಾಗ ನಿಮಗೆ ಯಾವ ಥರ ಶೇಪ್ ಬೇಕು, ಯಾವ ಥರ ಸೈಜ್ ಬೇಕು ಅದರಲ್ಲಿ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಸ್ಕ್ವೇರಲ್ಲಿನೇ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ನಮ್ಮದೆಲ್ಲದನ್ನು ಈ ಥರ ಆಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದು ಸೈಜು ನೋಡಿ, ಇಷ್ಟು ದಪ್ಪ ಇರಬೇಕು. ಇಷ್ಟು ದಪ್ಪ ಇದ್ದರೆ ಇದು ಕರ್ದ ನಂತರ ನಿಮ್ಗೆ ತೋರಿಸ್ತೀನಿ ನಾನು ಇದು ಎಷ್ಟು ಸೈಜಲ್ಲಿ ಆಗುತ್ತೆ ಅಂತ. ಸೊ ಈ ಉಂಡೆನೂ ನಾವು ಅದೇ ಥರ ಮಾಡ್ಕೊಂಡು ಬರೋಣ.
ಓಕೆ, ನೋಡಿ ಎಲ್ಲದನ್ನು ಲಟ್ಟಿಸ್ಕೊಂಡು ಈ ಥರ ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀವಿ. ನೋಡಿ ಎಲ್ಲ ಈ ಶೇಪಲ್ಲಿ ತೆಗೆದಿಟ್ಕೊಂಡಿದ್ದೀವಿ ನಾವು. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಸೊ ನೋಡಿ, ಇಲ್ಲಿ ಎಣ್ಣೆನ ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು ಆಶಾ. ಸೊ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ನಾವು ಈ ಎಣ್ಣೆ ಒಳಗಡೆ ಹಾಕಿ ನೋಡೋಣ. ಸೊ ನೋಡಿ, ಇವಾಗ ನಾವು ಹಾಕೊಂಡಿರುವಂಥ ಹಿಟ್ಟನ್ನು ಮೇಲ್ಗಡೆ ಬಂದಿದೆಯಲ್ಲ, ಹಿಟ್ಟು ನಾವೇನು ಮಾಡ್ಕೊಂಡಿದ್ದೀವಲ್ಲ ಇಲ್ಲಿ ಶಂಕರಪಾಳಿನ, ಇದನ್ನು ಹಾಕ್ಕೊಳ್ಳೋಣ.
ಹಾಂ,
ನೋಡಿ, ಈ ಥರ ಇದೇನು ಒಂದಕ್ಕೊಂದು ಅಂಟಿದೆ ಅಂತ ಯೋಚನೆ ಮಾಡಬೇಡಿ, ಎಣ್ಣೆಲ್ಲೇ ಬಿಟ್ಕೊಳ್ಳುತ್ತೆ. ಸೊ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ.
ನಾವು ಗೋಧಿ ಹಿಟ್ಟಿಂದ ಮಾಡೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ.
ಹೌದು. ಸೊ ಇದೇನು ಎಣ್ಣೆಯಲ್ಲಿ ಮೆಲ್ಟ್ ಆಗುತ್ತೆ ಅಂತ ಇಲ್ಲ, ಏನಿಲ್ಲ. ಬಟ್ ನಿಧಾನಕ್ಕೆ ಕೈ ಆಡಿಸಿ ಅಷ್ಟೇ, ಇಲ್ಲಾಂದರೆ ಅವು ಒಳಗಡೆ ಕ್ರಿಸ್ಪಿನೆಸ್ ಬರಲ್ಲ. ನೋಡಿ, ಈ ಥರ ನಾವು ಕೈ ಆಡಿಸ್ತಾ ಇರಬೇಕು. ಫ್ಲೇಮನ್ನು ಮೀಡಿಯಮಲ್ಲಿನೇ ಇಟ್ಕೋಬೇಕು. ಇದು ಶಂಕರಪಾಳಿ ಆಶಾ, ಗೋಧಿ ಹಿಟ್ಟಿನ ಶಂಕರಪಾಳಿ.
ಹಾಂ ಹಾಂ
ಇದನ್ನು ಮೈದಾ ಅಲ್ಲಿನೂ ಮಾಡ್ತಾರೆ.
ಓಕೆ.
ಸೊ ಇವಾಗ ನಾವು ಅದೇನು ಎಕ್ಸ್ಟ್ರಾ ಪಾಕನ್ನು ಆಗಿರೋ ತೆಗೆದಿಟ್ಕೊಂಡಿದ್ವಲ್ಲ ಆಶಾ, ಅದನ್ನು ನೀವು ಬೇಕಂದರೆ ಒಂದು ಸ್ವಲ್ಪ ಮೈದಾ ಹಿಟ್ಟಲ್ಲಿನೂ ಕಲಿಸ್ಬಿಟ್ಟು ಹಾಕೋಬೋದು.
ಹಾಂ, ಅದನ್ನು
ಗೋಧಿ ಹಿಟ್ಟು ಬದಲಾಗಿ ಮೈದಾ ಹಿಟ್ಟನ್ನು ಹಾಕ್ಕೊಂಡು ರೆಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಸೇಮು.
ಓಕೆ.
ಸೊ ಇದನ್ನು ನಾವು ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿನೇ. ಸೊ ನೋಡಿ, ಇವಾಗ ಇದು ಇಷ್ಟು ಕೆಂಪಾಗಿದೆ, ಕರೆಕ್ಟಾಗಿ ಕಲರ್ ಬಂದಿದೆ. ಫ್ಲೇಮನ್ನು ಇವಾಗ ಲೋ ಅಲ್ಲಿ ಮಾಡ್ಕೊಳ್ಳೋಣ. ಲೋ ಅಲ್ಲಿ ಮಾಡಿಕೊಂಡು ಇದನ್ನು ಇವಾಗ ಇಮಿಡಿಯೇಟಾಗಿ ನಾವು ತಕ್ಕೊಳ್ಳೋಣ ಆಶಾ. ತೆಗಿಬೇಕಾದ್ರೆ ಸಾಫ್ಟ್ ಅನಿಸಿದ್ರು ಇದು ತಣ್ಣಗಾದ್ಮೇಲೆ ಕ್ರಿಸ್ಪಿ ಆಗುತ್ತೆ. ಸೊ ಸಾಫ್ಟ್ ಆಗಿದೆ ಅಂತೇಳಿ ಹಿಂಗೆ ಕರ್ಕೋತ ನಿಂತರೆ ಇದು ತುಂಬ ಇನ್ನೂ ಸಾಫ್ಟೇ ಇರುತ್ತೆ ಹೊರತು ಎಣ್ಣೆಯಲ್ಲಿ ಕ್ರಿಸ್ಪಿ ಆಗಲ್ಲ ಇದು.
ಹಾಂ, ಅದು ಆಚೆ ತೆಗೆದ ಮೇಲೇ ಕ್ರಿಸ್ಪಿ ಆಗೋದು.
ಹೌದು.
ಸೊ ಇವಾಗ ಮತ್ತೆ ನಾವು ಅದೇ ಥರ ಈ ಬ್ಯಾಚನ್ನು ಕರ್ಕೊಂಡು ಬರೋಣ. ಸೊ ನೋಡಿ, ಇದನ್ನು ತುಂಬ ಚೆನ್ನಾಗಿ ಕರೆದಿದೆ, ಇದನ್ನು ನಾವು ತಕ್ಕೊಳ್ಳೋಣ. ಸೊ ನೋಡಿ, ನಾವು ಮಾಡ್ಕೊಂಡಿರುವಂಥ ಗೋಧಿ ಹಿಟ್ಟಿಂದು ಶಂಕರಪಾಳಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗಿದೆ ಅಂತ. ಸೊ ಎರಡು ಕಪ್ಪಲ್ಲಿ ತಟ್ಟೆ ತುಂಬ ನಿಮ್ಮದು ಇಲ್ಲಿ ಶಂಕರಪಾಳಿ ರೆಡಿ ಆಗುತ್ತೆ. ಒಂದು ತಿಂಗಳನ್ಗಟ್ಲೆನೂ ಕೆಡಲ್ಲ. ಇದರಲ್ಲಿ ಮೈದಾ ಇಲ್ಲ, ಯಾವುದೇ ಥರ ಹಿಟ್ಟುಗಳೆಲ್ಲ, ಬರೀ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳುವಂಥ ರೆಸಿಪಿ.
ಹೌದು,
ಸೊ ನೋಡಿ, ನಮ್ಮ ಶಂಕರಪಾಳಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಕ್ರಿಸ್ಪಿ ಆಗಿದೆ.
ಸೌಂಡ್ ಕೂಡ ಬಂತಲ್ಲ ಕಟಕ್ ಅಂತ, ತುಂಬಾ ಚೆನ್ನಾಗಿರುತ್ತೆ.
ಹೌದು,
ಬಿಸ್ಕೆಟ್ ಬರುತ್ತಲ್ಲ ಪ್ರತಿಭಾ, ಹಾಂ ಹೌದು,
ಆ ಥರ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಗೋಧಿ ಹಿಟ್ಟಲ್ಲಿ ನಾವು ಈ ಥರ ಒಂದು ಹೊಸ ರೆಸಿಪಿನ ಈಸಿ ವೇಯಿಂದ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಒಂದು ತಿಂಗಳ ತನಕನೂ ಬಾಳಿಕೆ ಬರುವಂಥ ರೆಸಿಪಿನ ನಾವು ಆರಾಮಾಗಿ ಮಾಡ್ಕೋಬೋದು.
ಮಾಡ್ಬೋದು. ಒಂದ್ಸರಿ ನೀವು ಮಕ್ಳಿಗೆ ಮಾಡಿಕೊಟ್ರೆ ಫೇವ್ರೇಟ್ ಆಗೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ.
ಹೌದು ಹೌದು ನೋಡಾಶ, ತಿಂದ್ಬಿಟ್ಟು ನೋಡು ಸ್ವೀಟ್ ಎಲ್ಲ ಹೇಗಿದೆ ಅಂತ ನೋಡಿ.
ನೋಡಿ, ಸೌಂಡ್ ಕೂಡ ಬರ್ತಾಯಿದೆ, ತುಂಬಾ ಚೆನ್ನಾಗಿದೆ.
ಅಷ್ಟೇ ಕ್ರಿಸ್ಪಿ ಇದೆ, ಬಾಯಿಯಲ್ಲಿ ಗಟ್ಟಿ ಇಲ್ಲ, ಆರಾಮಾಗಿ ತಿನ್ಕೋಬೋದು.
ಹೌದು,
ಮಕ್ಕಳು ಅಂತೂ ಬಿಸ್ಕೆಟ್ ಬಿಟ್ಬಿಟ್ಟು ಇದನ್ನೇ ತಿಂತಾರೆ, ಅಷ್ಟು ನಾನು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಒಳ್ಳೆ ರೆಸಿಪಿ ಇದೆ. ಸೊ ಒಂದು ಕಪ್ಪಿಂದು ಗೋಧಿ ಹಿಟ್ಟಿಂದು ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಶೇರ್ ಮಾಡಿ. ಮತ್ತೆ ಸಿಗೋಣ ಹೊಸ ಹೊಸ ರೆಸಿಪಿ ಜೊತೆ ವಿಶ್ಫುಲ್ ಅಡುಗೆ ಮನೆಯಲ್ಲಿ. Thank you.
thank you.